ನಮಸ್ಕಾರ. ಉಡುಗೊರೆ ಪ್ರಕಾಶನ ಯೂಟ್ಯೂಬ್ ಚಾನೆಲ್ನ ಕಥಾಕಾಲಕ್ಕೆ ಸ್ವಾಗತ. ಇವತ್ತಿನ ಓದಿಗಾಗಿ ನಾನು ಕನ್ನಡದ ಹೊಸ ಕಾಲದ ಬಹುಮುಖ್ಯ ಮತ್ತು ಪ್ರತಿಭಾನ್ವಿತ ಕಥೆಗಾರರಾದ ಅನಂತ ಕುಣಿಗಲ್ ಅವರ ಒಂದು ಕಥೆಯನ್ನ ಆರಿಸಿಕೊಂಡಿದ್ದೀನಿ. ವಿಷಯ ವೈವಿಧ್ಯತೆ, ಹಳತು ಹೊಸತು, ಹಳ್ಳಿ ಪಟ್ಟಣ ಇವುಗಳಂತಹ ಎರಡು ವೈರುಧ್ಯಗಳ ಅಚ್ಚುಕಟ್ಟಾದ ಸಮಾಗಮ ಇವರ ಕಥೆಗಳ ವೈಶಿಷ್ಟ್ಯ. ಇವರು ಸೃಷ್ಟಿಸಿರುವ ಪಾತ್ರಗಳು ಮತ್ತು ಸಂದರ್ಭಗಳು ಕತೆ ಓದಿ ಪುಸ್ತಕ ಮುಚ್ಚಿಟ್ಟ ಮೇಲೂ ಬಹುಕಾಲ ಕಾಡುವಂತಿರುತ್ತದೆ. ಅಂತಹ ಬಹುಕಾಲ ಕಾಡುವಂತಹ ಒಂದು ಕಥೆ ಸರದಿ. ಅದನ್ನ ಇವತ್ತಿನ ಓದಿಗೆ ನಾನು ಆರಿಸಿಕೊಂಡಿದ್ದೀನಿ.
ರತ್ನ ಕೈಯಲ್ಲೊಂದು ಗೊಂಬೆ ಹಿಡಿದು ಅಳುತ್ತಾ ಅಪ್ಪ ಅಮ್ಮನ ಮಧ್ಯೆ ಕೂತಿದ್ದಳು. ಜವರಾಯಿ ಸಭೆಯ ಮೌನ ಮುರಿದ. ನೋಡ್ತಾಯಿ, ಎಷ್ಟೇ ಆದ್ರೂ ಅವನ್ ನಿನ್ ಗಂಡ, ಅನುಸರಿಸ್ಕೊಂಡು ಹೋಗ್ಬೇಕಲ್ವೇ ನಮ್ ಸಾಕಿ ಭೈರಂತರ. ಗಂಡ ಆದ್ರೆ ರೇಪ್ ಮಾಡ್ಬೋದಾ ಸ್ವಾಮಿ? ಗಂಡ ಆದವನು ಹೆಂಡ್ತಿ ಪಕ್ಕ ಮಲ್ಗೋ ಅಧಿಕಾರ ಐತೆ ಅಷ್ಟೇ. ಬಲವಂತ ಪಡಿಸಿದ್ರೆ ಅತ್ಯಾಚಾರಿಗೂ ಗಂಡನಿಗೂ ಯಾವ ವ್ಯತ್ಯಾಸ ಇರಕ್ಕಿಲ್ಲ, ತಿಳ್ಕೊಳ್ಳಿ. ಅಂಥದ್ದು ಏನಾಯ್ತಂತ ಹಿಂಗ್ ಮಾತಾಡ್ತಿದ್ದೀಯಮ್ಮ? ಇಲ್ಲಿರೋರ್ಗೆಲ್ಲ ಅರ್ಥ ಆಗೋ ಹಂಗ್ ಹೇಳು ಎಂಬ ಜವರಾಯಿಯ ಪ್ರಶ್ನೆಗೆ ಉತ್ತರಿಸುವ ಗೋಜಲಿಗೆ ಹೋಗದೆ ಸವಿತಾ ಗೋಳೋ ಎಂದು ಕಣ್ಣೀರಿತ್ತಳು. ರತ್ನ ಮೇಲೆದ್ದು, ನಾನ್ ಹೇಳ್ತೀನಿ ತಾತ ಎಂದಳು. ಹೇಳು ಎಂಬಂತೆ ಜವರಾಯಿ ಗೋಣು ಅಲ್ಲಾಡಿಸಿ ಸಮ್ಮತಿಸಿದ. ರತ್ನ ತನ್ನಪ್ಪ ಅಮ್ಮನ ಮೇಲೆ ಕಂಪ್ಲೇಂಟ್ಗಳನ್ನು ಹೇಳಲು ಮುಂದಾದಳು. ಇಲ್ಲಿ ಗಂಟ್ಲು ಪೂರ್ತಿ ಕುಡ್ಕೊಂಡು ಕೂತಿದ್ದಾನಲ್ಲ, ಇವನೇ ನನ್ನ ಹುಟ್ಟಿಸಿದ ಅಪ್ಪ ಅಂತೆ, ನನ್ಗೂ ಸರಿಯಾಗಿ ಗೊತ್ತಿಲ್ಲ ಎನ್ನುತ್ತಿದ್ದಂತೆಯೇ ಇಡೀ ಸಭೆ ಹೊಟ್ಟೆ ಹುಣ್ಣಾಗುವಂತೆ ನಕ್ಕಿತು. ಇಲ್ಲಿ ದೇವರು ಬಂದಂತೆ ನಾಟಕ ಮಾಡ್ಕೊಂಡು ಕೂತಿದ್ದಾಳಲ್ಲ, ಈಕೆ ನನ್ನ ಹೆತ್ತೋಳಂತೆ, ಅದೆಂಗ್ ಹೆತ್ತದ್ಲೋ ನಾ ನೋಡಿಲ್ಲ. ಮತ್ತೆ ಸಭೆ ನಗು ಮುಂದುವರಿಸಿತು. ಇವನು ಕುಡ್ಕೊಂಡ್ ಬಂದು ರಾತ್ರಿ ಹೊತ್ತು ಇವಳ ಮೇಲ್ ಬೀಳ್ತಾನೆ. ಇವನ್ ಸಾರಾಯಿ ವಾಸನೆ ತಡ್ಕೊಳ್ಕಾಗ್ದೆ ಅವಳು ಕಿರೋ ಅಂತ ಊರಿಗೆಲ್ಲ ಕೇಳಿಸೋ ಹಂಗೆ ಕಿರಿಚ್ತಾಳೆ. ಊರವರೆಲ್ಲ ಮನೆ ಮುಂದೆ ಸೇರ್ತಾರೆ. ದಿನ ಇದೇ ಗೋಳು ಅಂತ ಚೆನ್ನಾಗಿ ಬೈತಾರೆ. ಇವನಿಗೆ ಅವಮಾನ ಆಗುತ್ತೆ. ಆಗ ಇವಳು ಜುಟ್ಟು ಹಿಡ್ಕೊಂಡು ದರ ದರ ಅಂತ ಮನೆ ಒಳಗಡೆ ಎಳ್ಕೊಂಡು ಹೋಗಿ ಮಾರಾಮಾರಿ ಹೊಡಿತಾನೆ. ಅದಕ್ಕೆ ಇವಳಿಗೆ ಕೋಪ ಬಂದು ಒಲೆಯಲ್ಲಿರೋ ಕೊಳ್ಳಿ ತಗೊಂಡು ಇವನ್ಗೆ ಬರೆ ಹಾಕ್ತಾಳೆ. ಇಲ್ಲಾಂದ್ರೆ ಪೊರ್ಕೆ ತಗೊಂಡು ಕೇರಿ ಎಲ್ಲ ಅಟ್ಟಾಡಿಸ್ಕೊಂಡು ಹಿಗ್ಗ ಮುಗ್ಗ ಹೊಡಿತಾಳೆ. ಇವರಿಬ್ಬರ ಕಾಟದಿಂದ ನಾನು ಸರಿಯಾಗಿ ನಿದ್ದೆ ಮಾಡೋದ್ ಬಿಟ್ಟು ಆರು ತಿಂಗಳಾಯ್ತು ತಾತ. ಈಗ ನೀವೇ ನನ್ಗೆ ನ್ಯಾಯ ಕೊಡಿಸ್ಬೇಕು ಅಂತ ಒಂದೇ ಸಮನೆ ಪ್ರಾಂಗಣದೊಳಗೆ ಅಡ್ಡಾಡುತ್ತಾ ರತ್ನ ತನ್ನ ವರದಿ ಒಪ್ಪಿಸಿದಳು.
ಎಷ್ಟು ಚಂದ ನಾಟಕ ಆಡ್ತಾಳೆ ಈ ಚಿಕ್ಕ ಹುಡುಗಿ ಅಂತ ಎಲ್ಲರೂ ಚಪ್ಪಾಳೆ ತಟ್ಟಿದರು. ಒಬ್ಬ ಕುಡುಕ ಆಸಾಮಿ ಬಂದು ರತ್ನಾಳ ಬಟ್ಟೆಗೆ ಹತ್ತು ರೂಪಾಯಿ ನೋಟನ್ನು ಪಿನ್ ಹಾಕಿ ಸಿಗಿಸಿ ಮುತ್ಕೊಟ್ಟ. ಜವರಾಯಿಗೆ ತಲೆ ಕೆಟ್ಟು ಹೋಯ್ತು. ಏನೂ ಯೋಚಿಸದೆ, ನೋಡ್ರಪ್ಪ, ಇಬ್ಬರ ಕಡೆಯಿಂದಲೂ ತಪ್ಪು ಇದೆ, ಅನುಸರಿಸಿಕೊಂಡು ಹೋದ್ರೆ ನಿಮ್ಗೆ ಒಳ್ಳೇದು. ನನ್ಗಂತೂ ಈ ಪಂಚಾಯಿತಿ ಇತ್ಯರ್ಥ ಮಾಡೋಕ್ಕಾಗ್ತಿಲ್ಲ, ಅದಕ್ಕೆ ಪಂಚಾಯಿತಿನ ಭೈರ ಮತ್ತು ಸಾಕಿಗೆ ಒಪ್ಪಿಸ್ತಿದ್ದೇನೆ, ಇನ್ನು ಅವರುಂಟು ನೀವುಂಟು ಎಂದೇಳಿ ಪಕ್ಕಕ್ಕೆ ಸರಿದ. ನೀಲ ಮತ್ತು ಅನಿಲ ಭೈರ ಮತ್ತು ಸಾಕಿಯನ್ನು ಪ್ರಾಂಗಣದೊಳಗೆ ತಂದು ಬಿಟ್ಟರು. ಹಿನ್ನೆಲೆಯಲ್ಲಿ ಹಾಡುಗಳು ಶುರುವಾದವು. ಭೈರ ಗೋಪಾಲನ ಲುಂಗಿಯನ್ನು ಕಚ್ಚಿ ಎಳೆಯುತ್ತಾ ಬೊಗಳತೊಡಗಿದ. ಸಾಕಿ ಸವಿತಾಳ ಜುಟ್ಟು ಹಿಡಿದು ಆ ಕಡೆ ಈ ಕಡೆ ಜಗ್ಗಾಡತೊಡಗಿತು. ಹೀಗೆ ಆ ಇಬ್ಬರನ್ನು ಸಾಕು ಬಿಟ್ಟುಬಿಡಿ ಎಂದು ಕೇಳಿಕೊಳ್ಳುವವರೆಗೆ ಗೋಳಾಡಿಸುವುದೇ ಅಂದಿನ ಹಾಸ್ಯ ನಾಟಕದ ಸಾರಾಂಶವಾಗಿತ್ತು. ಆರನೇ ದಿನ. ಎಂದಿಗಿಂತ ಅಂದು ಊರ ಮಂದಿ ಹೆಚ್ಚು ಸೇರಿದ್ದರು. ಜೀವಂತ ಸಮಾಧಿಯಿಂದ ತಮ್ಮಣ್ಣ ಎದ್ದು ಬರುವುದನ್ನು ಕಣ್ತುಂಬಿಕೊಳ್ಳಲು ಎಲ್ಲರೂ ಕಾದು ನಿಂತಿದ್ದರು. ಮೊದಲಿಗೆ ರತ್ನ, ನೀಲ ಮತ್ತು ಅನಿಲ ಮೂವರು ಸಾಕಿ ಮತ್ತು ಭೈರನ ಜೊತೆಗೂಡಿ ಒಂದಷ್ಟು ಜಾದೂ ಮಾಡಿದರು. ತದನಂತರ ಜೀವಂತ ಸಮಾಧಿ ಬಗೆಯುವುದಾಗಿ ಜವರಾಯಿ ಕೂಗಿ ಹೇಳಿದ. ಈ ಹಿನ್ನೆಲೆಯಲ್ಲಿ ಈ ಭೂಮಿ ಬಣ್ಣದ ಬುಗರಿ ಹಾಡು ಶುರುವಾಯಿತು. ನೀಲ ಮತ್ತು ಅನಿಲ ಪೂಜೆ ಮಾಡಿ ಸಮಾಧಿ ಬಗೆಯಲು ಶುರು ಮಾಡಿದರು. ಭೈರನು ಸಾಕಿಯನ್ನು ತನ್ನ ಬೆನ್ನ ಮೇಲೆ ಕೂರಿಸಿಕೊಂಡು ತಟ್ಟೆ ಹಿಡಿದು ಜನರ ಬಳಿ ಹೋಗುತ್ತಿದ್ದ. ರತ್ನಾಳ ಹಿಂದಿಂದೆ ಬಾಲದಂತೆ ಹಿಂಬಾಲಿಸುತ್ತಿದ್ದ. ಒಂದಷ್ಟು ಜನ ಸಾಕಿಯ ಕೈಗೆ ಬಾಳೆಹಣ್ಣು ಕೊಡುತ್ತಿದ್ದರು. ಸಾಕಿ thanks ಕೊಡುತ್ತಿದ್ದಳು. ಜವರಾಯಿ ತಮ್ಮಣ್ಣನ ಶಕ್ತಿ ಶೌರ್ಯದ ಬಗ್ಗೆ ಜೈಕಾರ ಕೂಗುತ್ತಲೇ ಇದ್ದ. ಸಮಾಧಿ ಮೇಲಿನ ಮಣ್ಣು ತೆಗೆದು ಹಲಗೆಗಳನ್ನು ಒಂದೊಂದಾಗಿ ಬಿಡಿಸಿದರು. ಗುಂಡಿಯ ಒಳಗೆ ತಮ್ಮಣ್ಣ ಪ್ರಜ್ಞಾಹೀನನಾಗಿ ಮಲಗಿರುವುದನ್ನು ಎಲ್ಲರೂ ಇಣುಕಿಣುಕಿ ನೋಡುತ್ತಿದ್ದರು. ಗೋಪಾಲ, ಸವಿತಾ ಇಬ್ಬರೂ ಬಂದು ಗುಂಡಿಯ ಒಳಗಿಳಿದು ತಮ್ಮಣ್ಣನ ದೇಹವನ್ನು ಗುಂಡಿಯಿಂದ ಹೊರತೆಗೆದು ಚಾಪೆಯ ಮೇಲೆ ಮಲಗಿಸಿ ಮತ್ತೆ ಪೂಜೆ ಆರಂಭಿಸಿದರು. ಈ ಬಾರಿ ಹಿನ್ನೆಲೆ ಸಂಗೀತವಾಗಿ ಆಂಜನೇಯ ಸ್ವಾಮಿಯ ಕುರಿತು ಹಾಡುಗಳು ಮೊಳಗುತ್ತಿದ್ದವು. ಪೂಜೆ ಮುಗಿಸಿ ಎಲ್ಲರೂ ಸಂತೋಷದಿಂದ ಕುಣಿಯಲು ಶುರು ಮಾಡಿದರು. ಪ್ರತಿ ವರ್ಷ ಹೀಗೆ ಕುಣಿಯುವಾಗ ತಮ್ಮಣ್ಣ ಸ್ವತಃ ಎದ್ದು ಬಂದು ಕುಣಿತಕ್ಕೆ ಹೆಜ್ಜೆ ಹಾಕುತ್ತಿದ್ದ. ಈ ಬಾರಿಯೂ ಹಾಗೇ ಆಗುತ್ತದೆಂಬ ಭರವಸೆಯಲ್ಲಿ ಎಲ್ಲರೂ ಕಾದಿದ್ದರು. ಎರಡು ಮೂರು ಹಾಡುಗಳಿಗೆ ಹೆಜ್ಜೆ ಹಾಕಿ ಮುಗಿದರೂ ತಮ್ಮಣ್ಣ ಎದ್ದು ಬರಲೇ ಇಲ್ಲ. ನೀಲ ಮತ್ತು ಅನಿಲ ತಮ್ಮಣ್ಣನ ಮುಖದ ಮೇಲೆ ನೀರು ಚಿಮುಕಿಸಿ ನೋಡಿದರು. ಎದೆಯನ್ನು ಒತ್ತಿ ಹಿಡಿದರು. ಕೈಕಾಲುಗಳನ್ನು ಬಿಸಿಯಾಗುವಂತೆ ಉಜ್ಜಿದರು. ತಮ್ಮಣ್ಣ ಯಾವುದಕ್ಕೂ ಪ್ರತಿಕ್ರಿಯಿಸಲಿಲ್ಲ. ಅನಿಲ ಜೋರಾಗಿ ತಾತ ಎಂದು ಇಡೀ ಊರಿಗೆ ಕೇಳಿಸುವ ಹಾಗೆ ಕಿರುಚಿದ. ಹಿನ್ನೆಲೆ ಸಂಗೀತ ಥಟ್ಟನೆ ನಿಂತಿತು. ಎಲ್ಲರೂ ತಮ್ಮಣ್ಣನ ದೇಹದ ಸುತ್ತ ಸುತ್ತುವರೆದರು. ತಮ್ಮಣ್ಣನ ಪ್ರಾಣ ಪಕ್ಷಿ ಹಾರಿ ಹೋಗಿ ಅದಾಗಲೇ ಏಳೆಂಟು ಗಂಟೆಗಳೇ ಕಳೆದಿದ್ದವು. ಎಲ್ಲರ ಆಕ್ರಂದನ ಮುಗಿಲು ಮುಟ್ಟಿತು. ಚಿಲ್ಲರೆ ಕಾಸು ತುಂಬಿದ ತಟ್ಟೆ ಹಿಡಿದು ನಿಂತಿದ್ದ ರತ್ನಳ ಕೈಗಳು ನಡುಗುತ್ತಿದ್ದವು. ಭೈರ ಮತ್ತು ಸಾಕಿ ಇಬ್ಬರೂ ಗುಂಡಿಯ ಬಳಿಯೇ ನಿಂತಿದ್ದರು.